kr market actually ಇವತ್ತು ನಿಜವಾದ ಅಸಲಿ ಹಬ್ಬ ರೀತಿಯಲ್ಲಿ ಕಾಣಿಸ್ತಾ ಇತ್ತು ಅಲ್ಲಿದ್ದಂಥ ಜನರಿಗೆ ಒಂದು ಅರ್ಧ ಗಂಟೆ. Because ಯಾರೋ ಒಬ್ಬ ಬಂದ, ದುಡ್ಡು ಎಸ್ದ, ಜನ ಅಲ್ಲಿದ್ದಂಥವ್ರು ಎಲ್ಲರೂ ಕೂಡ ಮುತ್ತಾಕೊಂಡು ಆ ಹಣವನ್ನ ಬಾಚ್ಕೊಳ್ತಾ ಇದ್ರು. ಅದು ಸೂಟು ಬೂಟ್ ಹಾಕೊಂಡಿದ್ದ, ಗಡಿಯಾರ ನೇತಾಕೊಂಡಿದ್ದ ಮೈ ಮೇಲೆ, ಆಮೇಲೆ ಬ್ಯಾಗಲ್ಲಿ ದುಡ್ಡು ತಗೊಂಬಂದ್ಬಿಟ್ಟು ಎಸಿತಾ ಇದ್ದ. ಯಾರಪ್ಪ ಇವನು ಅನ್ನುವಂಥ ಕುತೂಹಲಕ್ಕೂ ಕೂಡ ಬ್ರೇಕ್ ಬಿದ್ದಿದೆ. ಆತ ಕಬಡ್ಡಿ ಆಟಗಾರ, ಇವೆಂಟ್ ಮ್ಯಾನೇಜರ್ ಕೂಡ ಆಗಿದ್ದಾನಂತೆ. ಆತನ ಹೆಸರು ಅರುಣ್ ಅಂತ. ಯಾವ ಕಾರಣಕ್ಕೋಸ್ಕರ ಈ ರೀತಿಯಾಗಿ ದುಡ್ಡು ಎಸ್ತಿದ್ದಾನೋ ಗೊತ್ತಿಲ್ಲ, ಆದ್ರೆ ಜನ ಮಾತ್ರ ಫುಲ್ ಮುಗಿಬಿದ್ದಿದ್ರು. ಹಂಗೆ ಆತನ ನೋಡ್ತಾ ನೋಡ್ತಾ ಇವ್ನು ಯಾರಿಗೂರು ಹೆಂಗ್ ದುಡ್ಡು ಎಸಿತವನಲ್ಲ ಅಂದ್ಬಿಟ್ಟು ಅದನ್ನೇ ನೋಡ್ತಾ ಇದ್ರು. ಅಲ್ಲಿ ಓಡಾಡ್ತಿದ್ದಂಥವ್ರು ಕೂಡ ಬೈಕ್ಗಳನ್ನ ಸೈಡಿಗೆ ಹಾಕೊಂಡು ಗುರು ನಂಗೂ ಕೊಡು ಸ್ವಲ್ಪ ದುಡ್ಡು ಅಂದ್ಬಿಟ್ಟು ಇಸ್ಕೊಂಡು ಹೊರಟ್ರು. ನಿಮಗೆ ತೋರಿಸ್ತಾ ಇದೀವಿ ನೋಡಿ, ಬೈಕ್ಗಳನ್ನ ಸೈಡಿಗೆ ಹಾಕೊಂಡು ಹೆಲ್ಮೆಟ್ ಹಾಕೊಂಡಿದ್ದಂಥವ್ರು ಎಲ್ಲರೂ ಕೂಡ ಅಲ್ಲಿ ಬಂದ್ಬಿಟ್ಟು ದುಡ್ಡಿಸ್ಕೊಳ್ಳಿಕ್ಕೆ ಪೈಪೋಟಿ ಬೇರೆ ಇತ್ತು. ಅಲ್ಲಿ ಕೆಳಗಿದ್ದಂಥ ಜನನೂ ಕೂಡ ಅಷ್ಟೇ, ಯಾವನೋ ಒಬ್ಬ ದುಡ್ಡು ಎಸಿತವನು ಏನಾದರೂ ಎಸ್ಕೊಳ್ಳಿ, ನಮ್ಗೇನು ದುಡ್ಡು ಸಿಕ್ಕರೆ ಸಾಕು
ಇವರು ಸ್ವಂತ ಸೂಪರ್ ಮಾರ್ಕೆಟ್ ಮಾಡಿ ತಿಂಗಳಿಗೆ 10 ಲಕ್ಷ ಸಂಪಾದನೆ ಮಾಡ್ತಾರೆ. ಹಾ, ದುಡ್ಡಿದ್ದವ್ರಿಗೆ ಮಾತ್ರ ಅಲ್ಲ, ನೀವು ಮಾಡ್ಬೋದು. ಫ್ರೀಡಮ್ ಆ್ಯಪನ್ನು ಈಗಲೇ ಡೌನ್ಲೋಡ್ ಮಾಡಿ.
ಅಂದ್ಬಿಟ್ಟು ದುಡ್ಡು ತಗೊಂಡು ಹೋಗ್ತಾ ಇದ್ರಲ್ಲಿ. ಆದರೆ ಅದೆಲ್ಲವೂ ಕೂಡ 10-10 ರೂಪಾಯಿ ನೋಟು ಅನ್ನುವಂಥದ್ರ ಬಗ್ಗೆ ಸದ್ಯಕ್ಕೆ ಮಾಹಿತಿ ಸಿಕ್ಕಿದೆ. ಇನ್ನು 500 ರೂಪಾಯಿ, 200 ರೂಪಾಯಿ ನೋಟಿದೆ, 2000 ರೂಪಾಯಿ ನೋಟಿದೆ, 50 ರೂಪಾಯಿ ನೋಟಿದೆ, 20 ರೂಪಾಯಿ ನೋಟಿದೆ. ಅದನ್ನು ಕೂಡ ಏನಾದರೂ ಎಸ್ದಿದ್ನ ಗೊತ್ತಿಲ್ಲ ಇನ್ನು. ಬಟ್ ಜಾಸ್ತಿ 10 ರೂಪಾಯಿ ನೋಟ್ ಎಸ್ದಿದ್ದ ಅಂತ. ಬಟ್ ಅದು ಕೋಟಾ ನೋಟ, ಅಸಲಿ ನೋಟ ಅದು ಕೂಡ ಗೊತ್ತಿಲ್ಲ. ಬಟ್ ನಮ್ಮ ಪ್ರತಿನಿಧಿ ಅಲ್ಲಿ ಪೊಲೀಸರಿಂದ ಮಾಹಿತಿಯನ್ನ ಪಡ್ಕೊಳ್ತಾ ಇದ್ರು. ಅಸಲಿ ನೋಟು ಕೂಡ ಇತ್ತು ಅಂತ, ಅಂದ್ರೆ ಒರಿಜಿನಲ್ ನೋಟು ಕೂಡ ಇತ್ತು ಅನ್ನುವಂಥದ್ರ ಬಗ್ಗೆ ಮಾಹಿತಿ ಇದೆ ಅಂತ ಹೇಳ್ತಾ ಇದ್ರಂತೆ. ಯಾಕೆಂದ್ರೆ ಕೆಲವರಿಗೆ ಸಿಕ್ಕಿರುವಂಥವ್ರನ್ನ ವಿಚಾರಿಸಿರ್ತಾರೆ. ಅಲ್ಲಿ ಯಾವಾಗಲೂ ಕೂಡ ಪೊಲೀಸರು ಇರ್ತಾರೆ, ಆ ಟ್ರಾಫಿಕ್ ಪೊಲೀಸರು ನಿಂತಿರ್ತಾರೆ, ಸಿವಿಲ್ ಪೊಲೀಸರು ಕೂಡ ಅಲ್ಲೇ ಇರ್ತಾರೆ, ಪೊಲೀಸ್ ಸ್ಟೇಷನ್ ಬೇರೆ ಅಲ್ಲೇ ಇರುವಂಥದ್ದು. ಆಮೇಲೆ ಇವನು ಬೇರೆ, ಇವನು ಒಬ್ಬನೇ ಎಸ್ದಿರೋದಲ್ಲ, ಅಲ್ಲಿ ಎಸಿತಾ ಎಸಿತಾ ಅಲ್ಲಿ ಒಬ್ಬನ ವಿಡಿಯೋ ಮಾಡೋಕ್ಕೂ ಕೂಡ ಕರ್ಕೊಂಬಂದಿದ್ದ. ಬಟ್ ಯಾಕೆ ಎಸ್ದ ಗೊತ್ತಿಲ್ಲ, ಎಷ್ಟು ದುಡ್ಡು ಎಸ್ದ ಗೊತ್ತಿಲ್ಲ ಇನ್ನು. ಬಟ್ ಕಂತೆ ಕಂತೆ ದುಡ್ಡನ್ನು ಮಾತ್ರ ತಗೊಂಬಂದಿದ್ದ. ಎಲ್ರಿಗೂ ಸಿಗ್ಲಿ ದುಡ್ಡು ಅನ್ನೋ ಕಾರಣಕ್ಕೂ ಬಂದು ಎಸ್ಬಿಟ್ಟಿದ್ದಾನಲ್ಲಿ ಅರುಣ್ ಆತನ ಹೆಸರು. ಒಂದು ಅರ್ಧ ಮುಕ್ಕಾಲು ಗಂಟೆ ಹಿಂದೆ ನಡೆದಿರುವಂಥ ಘಟನೆ, kr market ಹತ್ರ ನಡೆದಿರುವಂಥ ಘಟನೆ ಇದು. kr market ಹತ್ರ ಒಂದು ಫ್ಲೈಓವರ್ ಇದೆಯಲ್ಲ, ಬಾಲಗಂಗಾಧರನಾಥ ಫ್ಲೈಓವರು, ಅದ್ರ ಮೇಲೆ ಹತ್ಬಿಟ್ಟು, ಅಂದರೆ ಆ ಫ್ಲೈಓವರಲ್ಲಿ ನಿಂತ್ಕೊಂಡು ದುಡ್ಡು ಎಸ್ದಿದ್ದಾನೆ. ಎರಡೂ ಕಡೆ ಹೋಗ್ಬಿಟ್ಟು ದುಡ್ಡು ಎಸ್ದಿದ್ದಾನೆ. ದುಡ್ಡು ಎಸ್ದ್ಬಿಟ್ಟು ಅಲ್ಲಿಂದ ಕಾಲ್ ಕಿತ್ತಿದ್ದಾನೆ. ಅಲ್ಲಿಲ್ಲ ಅಂತ ಕಾಣಿಸುತ್ತೆ. ದುಡ್ಡು ಎಸ್ದಿದ್ದೇ ತಡ ಅಲ್ಲಿಂದ ಹೊರಟಿರುವಂಥದ್ದು ಅರುಣ್.
ಇವನಿಗೆ ಯಾರ್ದಾದ್ರೂ ದುಡ್ಡು ಸಿಕ್ತು ಅನ್ನೋ ಕಾರಣಕ್ಕೆ ಎಸ್ದಿದ್ದ, ಅಥವಾ ಇವನ್ ದುಡ್ದಿದ್ದೇ ದುಡ್ಡ, ಇವನ್ ಕಷ್ಟಪಟ್ಟು ದುಡ್ದ್ಬಿಟ್ಟು ದುಡ್ಡು ಜಾಸ್ತಿ ಆಗಿ ಹಿಂಗೆ ಬಂದು ಎಸದ್ನ, ಯಾವುದು ಗೊತ್ತಿಲ್ಲ. ಬಟ್ ಅವ್ನು ಯಾರು ಅಂತ ಅಷ್ಟೇ ಈಗ ಸದ್ಯಕ್ಕೆ ಗೊತ್ತಾಗಿರೋದು. ಒಟ್ಟಲ್ಲಿ ಒಂದು ಉದ್ದೇಶ ಇಟ್ಕೊಂಬಂದ್ಬಿಟ್ಟು ಮಾತ್ರ ದುಡ್ಡು ಎಸ್ದಿರುವಂಥದ್ದು ಮಾತ್ರ ಅದು ಕನ್ಫರ್ಮ್. ಯಾಕೆಂದ್ರೆ ಈಗ ದುಡ್ಡು ಮಾತ್ರ ಎಸಿಬೇಕು ಅಂತ ಬಂದಿದ್ರೆ ಸುಮ್ಮನೆ ಬಂದು ದುಡ್ಡು ಎಸ್ದ್ಬಿಟ್ಟು ಹೋಗ್ತಾ ಇದ್ದ. ಆದ್ರೆ ಈತ ಸೂಟು ಬೂಟ್ ಹಾಕೊಂಡು, ಫುಲ್ ಶೂ ಎಲ್ಲ, ಫಾರ್ಮಲ್ ಶೂ ಎಲ್ಲ ಹಾಕೊಂಡು, ಗಡಿಯಾರ ನೇತಾಕೊಂಡು, ಯಾವ ಮಾಸ್ಕು ಹಾಕಿಲ್ಲ, ಯಾರಿಗೂ ಎದ್ರಿಲ್ಲ, ಅವಂದೇ ದುಡ್ಡು ಅಂತ ಕಾಣಿಸುತ್ತಲ್ಲ, ಅದಕ್ಕೆ ಯಾರಿಗೂ ಏನು ಎದ್ರಿಲ್ಲ. ಅವನು ಸೀದಾ ಬಂದ್ಬಿಟ್ಟು ದುಡ್ಡು ಎಸ್ದು ಹೋಗಿದ್ದಾನೆ. ಹಣದ ಎಸೆದ ವ್ಯಕ್ತಿಯ ಮಾಹಿತಿ ಅಂದ್ರೆ ಅರುಣ್ ಅಂತ.